ಮಾನ್ಯ ಸಾರಿಗೆ ಸಚಿವರಿಗೆ, ಟ್ರಾನ್ಸ್ಪೋರ್ಟ್ ಸೆಕ್ರೆಟರಿ ಸಾಹೇಬ್ರಿಗೆ, ಕಮಿಷನರ್ ಸಾಹೇಬ್ರಿಗೆ ಧನ್ಯವಾದಗಳು. ಹಲವಾರು ಸಲ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದೀವಿ. ಎಲ್ಲಿ ಭಾರತ ದೇಶದಲ್ಲಿ ಸುಮಾರು 2-3 ಸ್ಟೇಟ್ ಬಿಟ್ಟರೆ ಬೇರೆ ಎಲ್ಲೂ ಇಲ್ಲ, ನೈಬರಿಂಗ್ ಸ್ಟೇಟ್ ನಲ್ಲಿ ಎಲ್ಲಿಯೂ ಇಲ್ಲ. ಅಂತ ಪರಿಸ್ಥಿತಿನಲ್ಲಿ ASI 140 panic button ಮತ್ತು HSRP plate ಕರ್ನಾಟಕದಲ್ಲಿ ಇಮಿಡಿಯೇಟ್ ಆಗಿ ಅಳವಡಿಸಬೇಕಾದ ಪರಿಸ್ಥಿತಿ ಯಾಕೆ ಬಂತು ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಹಲವಾರು ಸಲ ಪತ್ರ ಬರೆದಿದ್ದೀವಿ. ಈಗ ಆಲ್ರೆಡಿ ಕಮಿಷನರ್ ಸಾಹೇಬರು ನಾವು ಪರ್ಸನಲ್ ಆಗಿ ಮೀಟ್ ಮಾಡಿನೂ ಲೆಟರ್ ಕೊಟ್ಟಿದ್ದೀವಿ. ಆ ಏಕಾಏಕಿ ಇವತ್ತು FC ಮಾಡಿದಿರಾ, ನೂರಾರು ಗಾಡಿಗಳು ಅಲ್ಲಲ್ಲಿ ನಿಂತ್ಕೊಳ್ತಾ ಇದ್ದಾವೆ. 2019ನೇ ಇಸ್ವಿಯಲ್ಲಿ ಕೇಂದ್ರ ಸರ್ಕಾರ ಆರ್ಡರ್ ಮಾಡಿದ ತಕ್ಷಣ ಯಾವ ಯಾವ ಗಾಡಿ ಹೊಸ ಗಾಡಿ ಬರ್ತಾ ಇದೆಯೋ ಅದಕ್ಕೆ ಆಲ್ರೆಡಿ ಮ್ಯಾನುಫ್ಯಾಕ್ಚರರ್ಸ್, ಡೀಲರ್ಸ್ ಫಿಟ್ ಮಾಡಿ ಕಳಿಸ್ತಾನೆ ಇದ್ದಾರೆ. ಇದರಲ್ಲಿ ಏನು ತಾಪತ್ರೆ ಇಲ್ಲ. ಈಗ ಏಕಾಏಕಿ ಈ ಪ್ಯಾನಿಕ್ ಬಟನ್, GPS ಇದೆಲ್ಲ ಅಳವಡಿಸಬೇಕಂತ ಹೇಳೋದು ಪರಿಸ್ಥಿತಿ ಯಾಕೆ ನಮ್ಗೆ ಅರ್ಥ ಆಗ್ತಾ ಇಲ್ಲ. ನಿರ್ಭಯಾ ಕೇಸಲ್ಲಿ ಇದ್ದಕ್ಕಂಥ ಸಬ್ಜೆಕ್ಟ್ ನ ನಮ್ ಲಾರಿಗೆ ಹಾಕ್ಬೇಕಾಗಿದೆ. ಲಾರಿಯಲ್ಲಿ ಹೋಗೋದು ಡ್ರೈವರ್ ಕ್ಲೀನರು, ಅದು ಸಿಂಗಲ್ ಡ್ರೈವರ್ ಮಾತ್ರ ಹೋಗ್ತಾ ಇರ್ತಾನೆ. ಈ ಪರಿಸ್ಥಿತಿಯಲ್ಲಿ ಮಾಡಿದ್ರೆ ಅದಕ್ಕೆ ಏನು ಉಪಯೋಗ ಬರ್ತದೆ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇದು ಬಹಳ ದೊಡ್ಡ ದಂಧೆ ಮಾಡಿಕೊಂಡಿದ್ದಾರೆ ಸಾಹೇಬ್ರೆ, ನಿಮಗೆ ಮಿಸ್ಗೈಡ್ ಮಾಡ್ತಾ ಇದ್ದಾರೆ ಸಾಹೇಬ್ರೆ. ದಯವಿಟ್ಟು ನೀವು ಕೂಡಲೇ ಇದ್ರ ಮೇಲೆ ಕ್ರಮ ತಗೊಳ್ಳೇಬೇಕಾಗುತ್ತೆ. ಇದೇ ತರದ 2008ರಲ್ಲಿ ಆರ್ಡರ್ ಮಾಡಿದಂತ 2015ರಲ್ಲಿ ಕೋಟ್ಯಾಂತರ ರೂಪಾಯಿ ನಮಗೆ GPS ನಲ್ಲಿ ಅಳವಡಿಸಿ ಅವಾಗ GST ಸಿಗ್ದಿರಾ ಪರದಾಡಿ ಲೂಟ್ ಮಾಡ್ಕೊಂಡು ಹೋಗ್ಬಿಟ್ರು ಎಲ್ಲ ನಿರ್ರಾಜ್ಯಗಳದವರು. ದಯವಿಟ್ಟು ಕೂಡಲೇ ಇದ್ರ ಬಗ್ಗೆ ನೀವು ಚರ್ಚೆ ಮಾಡಿ ನಿಲ್ಲಿಸಬೇಕು ಅಂತ ನಾನು ನಿಮ್ಮನ್ನ ಕಳಕಳಿ ಮಾಡಿ ಮಾಡ್ಕೊಳ್ತಾ ಇದ್ದೀನಿ. ಪ್ಯಾನಿಕ್ ಬಟನ್ ಜರೂರತ್ ಏನ್ ಬರುತ್ತೆ? ಅದೇ ತರ ಈಗ ಏನ್ ಮಾಡಿದ್ರೆ ಇತ್ತೀಚೆಗೆ ನಿನ್ನೆಯಿಂದ ಸ್ಮಾರ್ಟ್ ಕಾರ್ಡ್ ಜೊತೆಗೆ ಈ HSRP plate, ಇದು ಯಾಕೆ ಇದನ್ನ ಟೈಅಪ್ ಮಾಡ್ತಾರೆ ನಮ್ಗೆ ಅರ್ಥ ಆಗ್ತಾ ಇಲ್ಲ ಸರ್. ನಮಗೆ ಸ್ಮಾರ್ಟ್ ಕಾರ್ಡ್ ಬೇಕಿಲ್ಲ, ಬೇಕಿಲ್ಲ, ಬೇಕಿಲ್ಲ. ಒಂದು ತಿಂಗಳ ಸ್ಮಾರ್ಟ್ ಕಾರ್ಡ್ ಸಿಗೋದಿಲ್ಲ ನಮಗೆ. ನೀವು ಬೇಕಂದ್ರೆ ದಯವಿಟ್ಟು ಕೂಡಲೇ ಎಲ್ಲ RTO ಆಫೀಸಲ್ಲಿ ಎನ್ಕ್ವೈರಿ ಮಾಡ್ಕೊಂಡು ನೋಡ್ಕೊಳ್ಳಿ, ಬೇಡ ಅಂತ ಹೇಳಿಲ್ಲ ನಾನು ನಿಮ್ಮನ್ನ. ಈಗ ಸುಮಾರು ಗಾಡಿ FC ಆಗದೆ ನಿಂತಿದೆ. ನಾವು ನಿಮಗೆ ಬುಧವಾರದ ತನಕ ನಾವು ವೆಯ್ಟ್ ಮಾಡ್ತೀವಿ. ಅದ್ರ ಒಳಗಡೆ ಏನ ನೀವು ರೀಚ್ ಮಾಡಿದವ್ರೆ ಸೋಮವಾರದಿಂದ ಎಲ್ಲಾ ಗಾಡಿಗಳು ಅಲ್ಲಲ್ಲಿ ನಿಮ್ಮ RTO office ಒಳಗಡೆ ತಗೊಂಬಂದು ನಾವು ಗಾಡಿನ ಹಾಕೋದು ಬಿಟ್ರೆ ಬೇರೆ ದಾರಿ ಇಲ್ಲ. ದಯವಿಟ್ಟು ಇದು ಕೂಡಲೇ ನೀವು ತಿದ್ದುಪಡಿ ಮಾಡಿ ನಮಗೊಂದು ಸರಿಯಾದ ರೀತಿಯಲ್ಲಿ ಕಳಿಸಬೇಕು. ಭಾರತ ದೇಶದಲ್ಲಿ ಎಲ್ಲ ಕಡೆ ಆಗ್ಲಿ, ಏಕ್ದಮ್ ಇಂಪ್ಲಿಮೆಂಟ್ ಮಾಡಿದ ತಕ್ಷಣ ಕರ್ನಾಟಕದಲ್ಲಿ ಇಂಪ್ಲಿಮೆಂಟ್ ಮಾಡ್ಬಿಡ್ತೀವಿ. ಎಷ್ಟೋ ಇಂಪ್ಲಿಮೆಂಟ್ ಮಾಡಬೇಕಾಗಿದೆ, ಅದನ್ನು ಮಾಡಲ್ಲ. ದಯವಿಟ್ಟು ಇದು ಬಹಳ ದೊಡ್ಡ ದಂಧೆ ಮಾಡ್ಕೊಂಡಿದ್ದಾರೆ, ಕೋಟ್ಯಾಂತರ ರೂಪಾಯಿ ಇದರಲ್ಲಿ ಅವ್ಯವಹಾರ ಆಗ್ತಾ ಇದೆ. ನೀವು ಕೂಡಲೇ ಇದ್ರ ಬಗ್ಗೆ ಚರ್ಚೆ ಮಾಡಬೇಕಂತ ಮಾನ್ಯ ಮಂತ್ರಿಗಳನ್ನ ಬಹಳ ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊಳ್ತಾ, ಏನೇ ಕಾರಣಕ್ಕೆ ಮ್ಯಾನುಫ್ಯಾಕ್ಚರ್ ಫಿಟ್ ಮಾಡಿದ್ರೆ ಮಾತ್ರ, ಮೊನ್ನೆ GPS fit ಮಾಡಿದ್ದಾರೆ, ಫೈರ್ ಆಗ್ಬಿಡ್ತು, ಇದ್ರ ತನಕ ಅದಕ್ಕೆ ಇನ್ಸೂರೆನ್ಸ್ ಸಿಗ್ತಾ ಇಲ್ಲ, ಯಾರು ಹೊಣೆ? ಅದೇ ತರ ನಮ್ದು GPS monitor ಮಾಡೋದು ಯಾರು? ನಮ್ದು ಕೆಲಸನ ಅವ್ರು ಮಾನಿಟರ್ ಮಾಡಕ್ ಅವ್ರು ಯಾರು? ಬೇಕಾದ್ರೆ ನಮ್ ದಂಧೆನೆ ಯಾಕೆ ಮಾನಿಟರ್ ಮಾಡ್ತಾರೆ? ಈ ವೀಲ್ಸ್ ಅಂತ ಹೇಳ್ಬಿಟ್ಟು ಮಾಡ್ಬಿಟ್ಟು ಇವಾಗ ಎಲ್ಲಾ ವ್ಯವಹಾರದಲ್ಲಿ ನಮ್ ಗಾಡಿ ಎಲ್ಲೆಲ್ಲಿ ಹೋಗಿದೆ, ಯಾವ ಯಾವ ಕಡೆ ಹೋಗಿದೆ ಹಂಗಂತ ಹೇಳ್ಬಿಟ್ಟು ಗುಜರಾತಿಂದ ಅಲ್ಲಿಂದ ಇಲ್ಲಿಂದ ಬಂದ್ಬಿಟ್ಟು ಅವರು ಈಗ ನಮ್ಮ ಮೇಲೆ ಸವಾರಿ ಮಾಡೋದಾ? ಯಾವುದೇ ಕಾರಣಕ್ಕೆ ದಯವಿಟ್ಟು ಸಾಹೇಬ್ರೆ ನಾವು ಒಪ್ಪಲ್ಲ.
ಸೋಮವಾರದಿಂದ ಯಾವುದೇ ಕಾರಣಕ್ಕೂ ನಾವು ಫಿಟ್ ಮಾಡಲ್ಲ. ಲಾರಿ ಮಾಲೀಕರು ಎಲ್ಲರೂ ಒಗ್ಗಟ್ಟಾಗಿ ಸೇರಿ ಈ ಸಲ ನಾನು ಫಿಟ್ ಮಾಡೋದಿಲ್ಲ ಅಂದ್ಬಿಟ್ಟು ಹೇಳಿದರೆ ನಾವು ದಯವಿಟ್ಟು RTO ಆಫೀಸಲ್ಲಿ ಹಾಕ್ಬಿಡ್ತೀವಿ. ಇದು ಬಹಳ ದೊಡ್ಡ ಗೊಂದಲ ಸೃಷ್ಟಿ ಆಗುತ್ತೆ. ತಮಿಳುನಾಡಲ್ಲಿ ಇಲ್ಲ, ಒಂದಿನಕ್ಕೆ 40,000 ಗಾಡಿ ಪಾಸ್ ಥ್ರೂ ಕರ್ನಾಟಕ. ಆ ಗಾಡಿ ಯಾಕಿಲ್ಲ? ಬರೀ ಕರ್ನಾಟಕ ಗಾಡಿ ಮಾತ್ರ ಯಾಕೆ? ಅದರಿಂದ ಏನ್ ಬರುತ್ತೆ ನಿಮಗೆ? ಮೇಜರ್ ವೆಹಿಕಲ್ ನಮ್ದು 10% ಕೂಡ ಹೈವೇದಲ್ಲಿ ಓಡಲ್ಲ. ಇಂಥ ಪರಿಸ್ಥಿತಿಯಲ್ಲಿ ನಮಗೆ ಯಾಕೆ ಪ್ಯಾನಿಕ್ ಬಟನ್, ನಮಗೆ ಯಾಕೆ GPS, ನಮಗೆ ಯಾಕೆ HSR plate? ಕೋಟ್ಯಾಂತರ ಸುಮಾರು 2 ಕೋಟಿ ಗಾಡಿಗೆ ಫಿಕ್ಸ್ ಮಾಡಬೇಕಾಗುತ್ತಂದ್ರೆ ಎಷ್ಟು ಸಾವಿರಾರು ಕೋಟಿ ಇದರಲ್ಲಿ ಲೂಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನೀವು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಸಾಹೇಬ್ರೆ. ತಮ್ಮನ್ನ ಮಿಸ್ಗೈಡ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಕೂಡಲೇ ತಾವು ಇದನ್ನ ನಿಲ್ಲಿಸಬೇಕಂತ ನಾನು ಕಳಕಳೆ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ. 12,000 15,000 ನಾವು ಎಲ್ಲಿ ಹೋಗೋಣ ಈ ಪರಿಸ್ಥಿತಿನಲ್ಲಿ? ನಾಳೆ ಸ್ಕೂಟರ್ಗೂ ಬರುತ್ತೆ, ಕಾರು ಬರುತ್ತೆ, ಎಲ್ಲದಕ್ಕೂ ಬರುತ್ತೆ. ಪ್ಯಾಸೆಂಜರ್ ವೆಹಿಕಲ್ಗೆ ಇಂಡಿಯಾದಲ್ಲಿ ಒಂದೆರಡು ಗಾಡಿ ಮಾಡಿದಾರ ಇಲ್ಲ ಅಂತ ಹೇಳಿಲ್ಲ. ಆ ಪರಿಸ್ಥಿತಿಯಲ್ಲಿ ನಮ್ಮ ಕರ್ನಾಟಕದಲ್ಲಿ ಯಾಕೆ ಅಳವಡಿಸಬೇಕು, ಇಲ್ಲೇ ಯಾಕೆ ಇಂಪಾರ್ಟೆಂಟ್ ಮಾಡಬೇಕು? ದಯವಿಟ್ಟು ಕೂಡಲೇ ಇದನ್ನ ನಿಲ್ಲಿಸಬೇಕು ಅಂತ ನಾನು ಕಳಕಳಿ ನಿಮ್ಮನ್ನ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ. ನೀವು ಎಷ್ಟೋ ಒಳ್ಳೆಯ ಕೆಲಸ ಮಾಡಿದೀರಾ, ಆದ್ರಿಂದ ಕೂಡಲೇ ನಿಲ್ಲಿಸಬೇಕು ಅಂತ ಕಳಕಳಿ ಮಾಡಿಕೊಳ್ತೀನಿ. ಧನ್ಯವಾದಗಳು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.